ಸಣ್ಣ ಹಳ್ಳಿಯಿತ್ತು. ಹಳ್ಳಿ ಮಧ್ಯದಲ್ಲಿ ಬಹಳ ಹಳೆಯ ವಟವೃಕ್ಷ. ಅಲ್ಲಿ ಹಕ್ಕಿಗಳು ಗೂಡು ಕಟ್ಟಿದ್ದವು. ಅಕ್ಕಪಕ್ಕದಲ್ಲಿ ಜೇನುಕುಂಡಗಳು. ಕೆಳಗೆ ಚಿಕ್ಕ ಕೀರಿಗಳು. ಎಲ್ಲರೂ ಆ ಮರದ ನೆರಳಿನಲ್ಲಿ ಬದುಕುತ್ತಿದ್ದರು. ಒಂದು ಬೇಸಿಗೆ ಹಳ್ಳಿಯಲ್ಲಿ ಬಿರುಗಾಳಿಯಷ್ಟೇ ಬಚ್ಚಿಟ್ಟ ಬಿಸಿಲು. ನದಿ ಒಣಗುತ್ತಿತ್ತು. ಜಮೀನಿನಲ್ಲಿ ಹಸಿರು ಕಾಣದೇ ಹೋಗುತ್ತಿತ್ತು. ಜನರು ಕಳೆದು ಹೋಗಿದ್ದ ನಂಬಿಕೆಯಿಂದ ಮರದ ಬಳಿ ಕೂತು, ಈ ವರ್ಷ ಮಳೆ ಬರಲಾರದೆ ಎಂದು ಕೇಳಿಕೊಳ್ಳುತ್ತಿದ್ದರು. ಆ ಸಮಯದಲ್ಲಿ ಮರ ಮೃದುವಾಗಿ ನಡುಗಿತು. ಗಾಳಿಯೊಡನೆ ಅದರ ಎಲೆಗಳ ಸದ್ದು ಕೇಳಿಸಿತು. ಪ್ರಕೃತಿಯನ್ನು ಕಾಪಾಡಿದರೆ ಪ್ರಕೃತಿ ನಿನ್ನನ್ನು ಕಾಪಾಡುತ್ತದೆ ಎಂದು ಹೇಳಿದಂತೆ. ಜನರು ಯೋಚಿಸಿದರು. ವರ್ಷಗಳಿಂದ ಮರಗಳನ್ನು ಕಡಿಯುತ್ತಾ ನದಿಯನ್ನು ಕಸದಿಂದ ತುಂಬಿಸುತ್ತಾ ಇದ್ದದ್ದು ನೆನಪಾಯಿತು. ಆ ದಿನದಿಂದ ಎಲ್ಲರೂ ಸೇರಿ ಕೆಲಸ ಆರಂಭಿಸಿದರು. ಹಳ್ಳಿ ಸುತ್ತಮುತ್ತ ಹೊಸ ಸಸಿಗಳನ್ನು ನೆಟ್ಟರು. ನದಿಯನ್ನು ಸ್ವಚ್ಛಗೊಳಿಸಿದರು. ಕಸವನ್ನು ಬೇರ್ಪಡಿಸಿ ಹಾಕಿದರು. ಇಂತಹ ಬದಲಾವಣೆ ಕೆಲ ತಿಂಗಳು ಕಳೆದಾಗ ವಿಸ್ಮಯ. ಒಂದು ಸಂಜೆ ಕತ್ತಲೆಯ ಮೇಲೆ ಮಿಂಚು ಹೊಳೆಯಿತು. ಗಾಳಿ ತಂಪಾಯಿತು. ಆಕಾಶದಿಂದ ಮಳೆ ಜಿಗಿಯತೊಡಗಿತು. ನದಿ ತುಂಬಿತು. ಜಮೀನು ಪುನಃ ಹಸುರಾಯಿತು. ಹಳ್ಳಿಯ ಮಕ್ಕಳು ಮಳೆಯಲ್ಲಿ ಕುಣಿದರು. ವಟವೃಕ್ಷದ ಎಲೆಗಳು ಮಳೆಯ ಸಡಗರಕ್ಕೆ ತಾಳಿನಂತೆ ಕದಾಡಿದವು. ಪ್ರಕೃತಿ ಮತ್ತೆ ನಗುತ್ತಿತ್ತು. ಸಂದೇಶ: ನಾವು ಪ್ರಕೃತಿಯನ್ನು ಕಾಪಾಡಿದರೆ ಪ್ರಕೃತಿ ನಮ್ಮ ಜೀವನವನ್ನೇ ಕಾಪಾಡುತ್ತದೆ.